ನೋಡ್ಪಾ ಗೌಂಡಿ ಮಿಸ್ತ್ರಿ, ಹೊಸ ಐಫೋನ್ ತಗೊಂಡೇನಪ್ಪ, ಎಪ್ಪತ್ ಸಾವಿರ ರೂಪಾಯಿ. ದೊಡ್ಡ ದೊಡ್ಡ ಮಂದಿ ಕಡೆ ಅಟ್ಟ ಇರ್ತೈತಿ ಅದ.
ಏ ಹೌದು ಬಿಡ್ರಿ, ನೀವು ಶ್ರೀಮಂತ ಅದಿರಿ ತಗೋತೀರಿಪ್ಪ, ನಾವು ಗೌಂಡಿ ಮಿಸ್ತ್ರಿ ಅದೇವ್, ನಾವೆಲ್ಲ ತಗೋಬೇಕು ಹೇಳ್ರಿ.
ಹ್ಮ್ ಮತ್ತ
ಹೌದು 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 ಹೌದು. ಲೇಬರ ಸ್ವಲ್ಪ ಫೋನ್ ತೊಗೊಂಬಾಪ, ಇಲ್ಲ ನನ್ನ ಹೆಂಡತಿಗೆ ಫೋನ್ ಹಚ್ತೇನೆ, ಊಟ ಮಾಡ್ಯಾಳ ಕೇಳ್ತೇನೆ ಆಕಿಗೆ.
ಮಾಲಕ್ರ, ದೊಡ್ಡ ಅಲ್ಟ್ರಾ ಬೇಕೇನ ಸಣ್ಣ ಅಲ್ಟ್ರಾ ಬೇಕ್ರಿ? ಏನು ಐಪ್ಯಾಡ್ ಬೇಕ್ರಿ?
ಚೈನಾ ಸಟ್ ಕೊಡು ಭಾಡ್ಯಾನಿಕೆ, ನಾಲ್ಕು ನಿಮಿಷ ಮಾತಾಡಿ ಒಗಿತೇನಲ್ಲ ಸೈಡ್ ಢಮ್ಮಲ್ಲಿ ಅದ. ಹಲೋ, ಹ್ಞೂ ಊಟ ಮಾಡಿದೆ? ಹ್ಞೂ ಆಯ್ತು ನಿಮ್ಮ ಏನು ಫೋನ ದೊಡ್ಡ ಮಂದಿ ಕಡೆ ಅಟ್ಟ ಇರ್ತಿದ್ರಿ ಅದು ಅವನು.
有人，
ಹೊಲ ಇದ್ರ ಹೆಣ್ಣು ಕೊಡ್ತೇನಂತಾರ್ರಿ. ಹಾ, ನಮ್ದು ಎಷ್ಟು ಹೊಲ ಐತಿ ಹೇಳ್ರಿ, ಅಲ್ಲಿ ಕಾಣಕತೈತೇನ್ರಿ ಹಿಂದ, ಅಲ್ಲಿ ಕತ್ರಿ ಹಿಡದ ಮುಂದ ಐತ್ರಿ ಅಲ್ಲ ಒಂದು ಕತ್ರಿ, ಅಲ್ಲಿ ಮಠ ರೀ ಎರಡು ಎಕರೆ ಹೊಲ ಐತ್ರಿ ನಮ್ದು. ಇನ್ನೂ ಮಠ ಒಂದ್ ಹೆಣ್ಣು ಕೊಡಾಕತ್ತಿಲ್ರಿ ನನಗೆ ಭಾಡ್ಯಾನ ಮಕ್ಕಳ.
ಏ ಯಾವ್ಲಿ ಅವ ಇಲ್ಲಿ ಹೇಳಾಕ್ ಬಂದಿ ಏನೋ ಹೊಲ್ದಾಗ? ಹುಚ್ಚಡ್ಸಿ ಮಗನ, ಕೈಕಾಲ್ ಕಟ್ಟೆ ಬಡಿತೇನೆ ನಿನಗ.
ಇ- ಇ- ಇಲ್ರಿ ಕಾಕಾರ, ಅಲ್ಲೇ ರಸ್ತೆಗೆ ಹೊಂಟೇನ್ರಿ ಹೇಳಾಕ, ಇಲ್ಲಿ ಹೊಲ್ದಾಗ ಕುದುರುದಿಲ್ ತಗೋರಿ.
有人，
ಪಾಟ್ ಪಾಟ್ ಎಬಸು ಎಟ್ಟೊತ್ತು ಮಾಡಾಕತ್ತಿ? ಹಾ ತಗೊಂಡೋಗಿ ಇಡ ಲಗುಣ.
ಹ್ಞೂ ರೀ ಹ್ಞೂ ರೀ ಮಾಲಕ್ರ, ಹ್ಞೂ ರೀ. ಹಾಂ ಹಾಂ ರೀ ಮಾಲಕ್ರ, ಮಾಡಾತೇನ್ರಿ.
ಬರೇ ಉಚ್ಚಿ ಒಯ್ಯುದ ಆತಲ್ಲ ಹೊಲಿಂದ, ಕೆಲ್ಸ ಯಾರು ಮಾಡ್ತಾರ? ಬರೇ ಕೆಲ್ಸ ಬಿಡಾಕತ್ತಿ, ಉಚ್ಚಿ ಒಯ್ಯಾಕ ಬರಾಕತ್ತಿಪ್ಪ ಸಲ.
ಮಾಲಕ್ರ ಒಂದಕ್ಕೆ ಯಾಕಾರ ಬಿಡ್ರಿ,
ಪಟ್ ಪಟ್ ಒಯ್ ಬಾ ಅಲ್ಲಿ,
ಬರ್ತಾನ ಹೇಳ್ರಿ ನಾನು.
ಪಟ್ ಪಟ್ ತುಂಬಮ್ಮ ಐಟಂಗಿ ಎಟ್ಟೊತ್ತು ಮಾಡಾಕತ್ತಿ? ಹಾ, ನೀವು ಹೆಣ್ಣಾಳ್ ಹಿಂಗ ನೀವು ದಿನ ಜಲ್ದಿ ಪಗಾರ ಅಂದೆ ಅಂತ ಹೇಳಿ
ತುಂಬಾಕತ್ತೇನ್ರಿ, ತುಂಬಾಕತ್ತೇನ್ರಿ.
ನೋಡಿ ಕಾಕಾಕ್ ನೋಡ್ ಕಲಿ, ಅಲ್ಲಿ ಗಿಡ್ಡಿದ್ರು ಹೆಂಗ್ ತುಂಬಾತಾನ ಪಟ್ ಪಟ ಪಟ್ ಪಟ ಕಲಸು, ಪಟ್ ಪಟ್ ಕಲಿಸಿ ಬುಟ್ಟ್ಯಾಗ ಹಾಕೆ, ತಿನ್ನುವಾಗ ಹೆಂಗ್ ತಿಂತೀರಿ ನೋಡ ಪಟ್ ಪಟ್ ಅಂತ ಹೇಳಿ ಕಲಿಸ್ಕೊಡಲ್ ಬುಟ್ಟಿ ಪಟ್ ಪಟೆ
ಏ ಮಾಡಾತೇನ್ರಿ ಮಾಲಕ್ರ, ಮಾಡಾತೇನಿ.
ಹಾಕು ಮಾಲ. ಹಾ, ಹಾಕ್ಲಿ ಬೇಡ ಅಂತೇಳಿ ಹಾಕಾಕತ್ತಿ ಅಲ್ಲ, ನಿಂದೇನು ಹೊಂಟಿಲ್ಲ, ನಂದ ಹೋಕೇತಿ, ಹಾಕೆ ಸ್ವಲ್ಪ ಗಟ್ಟಿ ಆಗ್ಬೇಕು ಬ್ಯಾಡ.
ಏ ಹಾಕಾತೇನ್ರಿ ಮಾಲಕ್ರ, ಏ ಹಾಕಾತೇನ್ರಿ ಮಾಲಕ್ರ, ಹಾಕಾತೇನಿ. ಚೀಟ್ ಐತೇನ್ಲೇ?
ಚೀಟ್ ಇಲ್ಲಪ್ಪ ನನ್ನ ಕಡೆ, ಏನಿಲ್ಲ ಇಲ್ಲ ನನ್ನ ಕಡೆ.
ತಂಬಾಕು ಸುನಾರ ಐತಿ. ಹಗ್ಗ ನಾವು ಇವತ್ತು ಕಂಗಾಲ ಆಗೈತೆ ನೋಡಿ ನನ್ನ ದಿನ ಇವತ್ತು.
ಹೌದ?
ಹ್ಞೂ
ಮತ್ತೇನ ಹೆಣ್ಣಾಳಿಂದ ಇರ್ತಿಯಲ್ಲ ನೀನು?
ಅಲ್ಲಿಯಪ್ಪ, ಈ ಮನೆ ಕಟ್ಟೋದು ಮುಗೀತಂದ್ರೆ ನಮ್ದು ನಾವು ಮದುವೆ ಮಾಡ್ಕೊಂಡ್ಬಿಡ್ತೇವೆ.
ಹಾಂ.
有人，
ಹೌದು.
ಅಣ್ಣಾರ ಸಿ ಬಿ ಟಿ ಎಲ್ಲಿ ಬರ್ತೈತ್ರಿ? ಸಿ ಬಿ ಟಿ ಹಾ ರೀ.
ಸಿಬಿಟಿ ರೀ, ಸಿಬಿಟಿ ತಡ್ರಿ ಒಂದ ನಿಮಿಷ. ಸಿಬಿಟಿ ಐತಲ್ರಿ, ಹಿಂಗ್ ಹೋಗಿ ಹಂಗ ಹೋಗ್ರಿ ಸಿಬಿಟಿ. ನಿಮ್ಮ ಐಫೋನ್ ತಗೊಂಡ್ ನಿಮ್ ಮುಖ ಇಟ್ಕೋರಿ, ತೋರಿಸ್ಬ್ಯಾಡ್ರಿ. ಹೋಗ್ರಿ ಹಿಂಗ್ ಹೋಗ್ರಿ, ಹಂಗ ಮುಂದ್ ಹೋಗ್ರಿ ಹಂಗ.
有人。
ಹಂಗ್ಯಾಕ್ ನೋಡಾಕತ್ತಿಲೇ?
ಕಾಕ ಅದು
ಹ್ಞೂ, ಏನಾತ್ ಹೇಳ.
ಫೋನ್ ಕೊಡ, ಗೇಮ್ ಆಡ್ತೇನಿ ಕಾಕ.
ನೀ ಏನ್ ಕಾಕಾ ಕಾಕಾ ಅಂತ ಹೇಳಿದ್ರ ನಾ ಏನ್ ಫೋನ್ ಕುಡ್ದಿಲ್ಲ ಬಾಡನಿಕೆ. ಸುಮ್ನೆ ನಡಿ ಇಲ್ಲಿಂತ್ರ, ಕೇಳಾಕ ಹೋಗ್ಬೇಡ ಫೋನ್ ಗೀನ.
ಕಾಕ ಅಲ್ಲಿ ಮಬ್ಬಡಿಸಿ ಮಗಾನಿ.
ಅದ ಮೈ ಮುರಿಯಾಕತ್ತಿದ್ದೆಪ್ಪ.
ರೀ, ಅದು ಟಾಟಾ ಏಸ್ ಎಲ್ಲಿ ಹೋಗೇತ್ರಿ?
ಹ್ಮ್ ಟಾಟಾ ಐಸಿ ರೀ. ಅಲ್ರಿ, ಟಾಟಾ ಐಸಿ ಎಲ್ಲಿ ಹೋಕ್ಕೇತ್ ಅಂತೇಳಿ ನಾ ನಿಮ್ಗೆ ಅಡ್ರೆಸ್ ಹೇಳ್ತೇನಿ. ನನಗೆ ನಿಮ್ಮ ಮ್ಯಾಲ ಮನಸ್ಸು ಆಕೇತಿ, ಲವ್ ಮಾಡ್ತೇವಿ, ಬ್ರೇಕಪ್ ಆಕೇತಿ, ಇಷ್ಟೆಲ್ಲ ರಾಡಿ ಬ್ಯಾಡ್ರಿ. ಸುಮ್ನ ಡ್ರೈವರಿಗೆ ಕೇಳ್ರಿ ನೀವು.
ಕಾಕಾರ, ನಾ ಹೇಳೇನ್ರಿ?
ಅಲ್ಲ ರೀ, ಟಾಟಾ ಏಸ್ ಎಲ್ಲಿ ಹೋಗೇತ್ರಿ ಅದು?
ಗೊತ್ತಿಲ್ರಿ ನಮ್ಗ.
ಸ್ವಲ್ಪ ಗಟ್ಟಿ ಹಿಡ್ಕೋಪ ನಿಚ್ಚಣಿಕಿ ಬಿಟ್ಟು ಗಿಟ್ಟಿ ಬಾಡನಿಕೆ, ಇನ್ನೂ ಮದ್ವೆ ಆಗಿಲ್ಲ ನೋಡ್ ನಂದ. ಮಬ್ಬಡಿಸಿ ಮಗನ, ತಳಗ ನಿಂತ ಹಿಡ್ಕೋರು, ನೀನು ಹತ್ತಾಕತ್ತಿಯಲ್ಲೇ ಬಾಡನಿಕೆ, ಬೀಳ್ತ ನೋಡ ಮತ್ತಿಬ್ರು. ಹಾ, ಎದಕ್ ಹೊಡ್ಯಾಕತ್ತಿ ಅಂದ್ರ ಇವ್ ಎದಕ್ ಹೊಡ್ದೀನಿ?
ಹೊಡಿತೇನ್ ಬಿಡ್ತೇನೆ, ನೀ ಯಾರ್ಲಿ?
ನಾ ಯಾರ?
ಹಾ.
ನಮ್ಮ ಏರಿಯಾದಾಗ ಅಂತಾರ ಕಿಂಗ್, ನಾ ಕುಡಿತೀನಿ ಸ್ಟಿಂಗ್, ನೀ ಆಗೇನ್ ಲೆಡ್ಡಿಂಗ್. ಹಾ, ನಮ್ ತಮ್ಮಾಗ ಎದಕ್ ಹೊಡ್ದೀನಿ?
ನೀ ಖಾಲಿ ಪುಕ್ಷಾಟಿ ನನಗೆ ಎದಕ್ ಹೊಡೆ ಆಗತ್ತಿಲ್ಲ?
ನಮ್ ತಮ್ಮಾಗ ಎದಕ್ ಹೊಡ್ದೀನಿ? ಎಷ್ಟೊತ್ತು ಮಾಡಾಕತ್ತ ನೋಡ್ ಬರಾಕ.
ಹಾ, ನಾನ್ ರೆಡಿ.
ಬಂದ್ಯಾ? ಹತ್ತ ಲಘು, ಬರೇ ಮೇಕಪ್ ಮಾಡ್ಕೊಳ್ಳೋದ ಆಕೇತ್ ನೋಡಿ ಎಲ್ಲಾರು ಹೋಗಾಕತ್ರ.
ಸರಿ.
ಅಲ್ಲೇ ಶಂಕರ, ಊರೂರು ಅಡ್ಡಾಡೋದು ಗೊತ್ತೈತಿ, ನಾನು ಉದುರಿ ರೊಕ್ಕ ಕೊಡೋದು ಗೊತ್ತಿಲ್ಲ ನಿನಗ?
ಅಲ್ಲಲ್ಲೇ ವಾಡ್ಯಾನ ಮಗನ, ನಿನ್ನ ರೊಕ್ಕ ಕೊಡುವ ಅದಾವ ಅಂದ್ರೆ ಏನ್ ಅಡ್ಡಾಡಬಾರ್ದೆ ನಾವ್ ಹೊರಗೆ? ಹಾ, ಮನ್ಯಾಗ ಕೂತ್ ಬಿಡ್ಬೇಕು ನಿನ್ನ ರೊಕ್ಕ ಕೊಡುವ ಅದಾವ ಅಂತೇಳಿ.